Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮ್ ಸಿಗ್ತಿಲ್ಲ ನನಗೆ. ಆ ವೀಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡ್ಕೋತಿದ್ದೀನಿ, ಆದರೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಆಫ್ಟರ್ ಲಾಂಗ್ ಟೈಮ್ ಒಂದು ರೆಸಾರ್ಟ್ಗೆ ಬಂದಿದ್ವಿ ಫ್ರೆಂಡ್ಸ್ ಎಲ್ಲ ಸೇರಿ. ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಅದಕ್ಕೆ ಚಿಕ್ಕದಾಗಿ ಪುಟ್ಟದಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಮಾಡಿದ್ದೀನಿ. ಓಕೆ ಗೈಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಓಕೆ, ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಈಗ ತಾನೇ ಚೆಕ್ ಇನ್ ಆದ್ವಿ. ತುಂಬಾ ಗ್ರೀನರಿ ಇದೆ ಮತ್ತು ಈ ರೆಸಾರ್ಟಲ್ಲಿ ಮೇನ್ ಅಟ್ರಾಕ್ಷನ್ ಅಂದರೆ ಹಿಲ್ ವ್ಯೂ ಇದೆ, ತುಂಬಾ ಸಖತ್ತಾಗಿದೆ. ಮತ್ತು ಹೋಟೆಲ್ದು ಎಲ್ಲ ಪ್ರೊಸೀಜರ್ಸ್ ಎಲ್ಲ ಮುಗಿಸ್ಕೊಂಡು ಈಗ ರೂಮ್ಗೆ ಹೊರಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ರೂಮ್ ಫೆಸಿಲಿಟಿ, ಫುಡ್ಡು. ಆದರೆ ನಮಗೆ ಲಂಚ್ ಫುಡ್ಸ್ ಅಷ್ಟೇನು ಇಷ್ಟ ಆಗಿಲ್ಲ, ಡಿನ್ನರು ಬ್ರೇಕ್ಫಾಸ್ಟ್ ಎಲ್ಲ ಸಖತ್ತಾಗಿ ಕೊಟ್ಟಿದ್ರು. ನಾವು ಆ್ಯಕ್ಚುಲಿ ಸ್ಯಾಟರ್ಡೆ ಹೋಗಿ ಸಂಡೇ ಬಂದ್ವಿ, ಒನ್ ಡೇ ಸ್ಟೇ ಇದ್ವಿ. ತುಂಬಾ ಚೆನ್ನಾಗಿತ್ತು. ಇಬ್ಬರಿಬ್ಬರಿಗೆ ಒಂದೊಂದು ರೂಮ್ನ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿದೆ, ತುಂಬಾ ಎಂಜಾಯ್ ಕೂಡ ಮಾಡಿದ್ವಿ. ನಾವು ಹೋಗಿದ್ದಿದ್ದು 4 ಜನ ಹೋಗಿದ್ವಿ ಫ್ರೆಂಡ್ಸು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿಯಿಂದ ಬಂದ್ವಿ. ನೀವು ಯಾರಾದರೂ ಹೊಸಕೋಟೆ ಈ ಕಡೆ ಸಿಟಿಯಿಂದ ಸ್ವಲ್ಪ ಹೊರಗಡೆ ಬಂದು ಎಂಜಾಯ್ ಮಾಡಬೇಕು ಅಂತಿದ್ರೆ ಇದನ್ನು ರೆಫರ್ ಮಾಡ್ತೀನಿ. ಇದು ಬಂದು GK resort ಅಂತ, ಚಿಂತಾಮಣಿ ರೋಡಲ್ಲಿರೋದು. ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ವಿಮ್ಮಿಂಗ್ ಪೂಲಲ್ಲಿ ಕೂಡ ಆಟ ಆಡಿಕೊಂಡು ಮತ್ತೆ ನಾವು ಡಿನ್ನರ್ ಕಡೆಗೆ ಬಂದ್ವಿ. ಫಸ್ಟು ಸೂಪೆಲ್ಲ ತೊಗೊಂಡ್ವಿ. ಆ್ಯಕ್ಚುಲಿ ನಾವು ಸ್ಯಾಟರ್ಡೆ ಹೋಗಿರೋದ್ರಿಂದ ನಾವು ನಾನ್ ವೆಜ್ ತೊಗೊಂಡ್ಲಿಲ್ಲ. ನಾನ್ ವೆಜ್ ಇರುತ್ತೆ, ಬೇಕಿದ್ರೆ ನೀವು ತೊಗೊಳ್ಬೋದು. ನಾವು ವೆಜ್ ತೊಗೊಂಡ್ವಿ. ಕಾರ್ನ್ ಫ್ರೈಡ್ ರೈಸು ಈ ಥರ ಸ್ವಲ್ಪ ವೆಜ್ ಫುಡ್ನ ತೊಗೊಂಡು ನಾರ್ತ್ ಕಡೆ ಥರ ಫುಡ್ ಇತ್ತು, ತುಂಬಾ ಚೆನ್ನಾಗಿತ್ತು. ಅಂದರೆ ನಾರ್ತ್ ಅವ್ರಿಗಂದರೆ ಪರ್ಫೆಕ್ಟಾಗಿರುತ್ತೆ. ನಮಗೆ ಸೌತ್ ಇಂಡಿಯನ್ ಫುಡ್ ತಿಂದು ತಿಂದು ಇದು ಸ್ವಲ್ಪ ಇದನ್ಸುತ್ತೆ. ಎಲ್ಲನೂ ತಿಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಮತ್ತು ಬಂದ್ವಿ. ಆದರೆ ರೆಸಾರ್ಟ್ ಮಾತ್ರ ಸಖತ್ತಾಗಿದೆ. ರೂಮ್ ಫೆಸಿಲಿಟಿ, ಫುಡ್ಡು ಅನ್ಲಿಮಿಟೆಡ್ ಫುಡ್ ಇರುತ್ತೆ. ಡೇ ಔಟ್ ಪ್ಯಾಕೇಜು ಇರುತ್ತೆ, ಒನ್ ಡೇ ಸ್ಟೇದು ಇರುತ್ತೆ. ನೀವು ಯಾವ್ದು ಬೇಕಾದ್ರೂ ತೊಗೊಳ್ಬೋದು, ತುಂಬ ಎಂಜಾಯ್ ಮಾಡ್ಬೋದು. ಗೇಮ್ಸು ಎಲ್ಲನೂ ಸಖತ್ತಾಗಿದೆ. ನಾವು ಅಷ್ಟೊಂದು ಗೇಮ್ಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆದಷ್ಟು ಫೋಟೋಸು ವೀಡಿಯೋಸು ಅದೇ ಆಗಿಬಿಟ್ಟಿತ್ತು. ಆದರೆ ತುಂಬ ಚೆನ್ನಾಗಿದೆ, ವ್ಯೂ ಅಂತೂ ಮಸ್ತಾಗಿದೆ, ನೀವು ಕೂಡ ಎಂಜಾಯ್ ಮಾಡ್ಬೋದು. ಫುಡ್ಡು ರೋಟಿ ಮತ್ತು ಕಾರ್ನ್ ಫ್ರೈಡ್ ರೈಸ್ ತೊಗೊಂಡಿದ್ವಿ. ನನಗೆ ರೋಟಿ ಇಷ್ಟ ಆಯಿತು. ಡಿನ್ನರೆಲ್ಲ ಮುಗಿಸ್ಕೊ ಬರೋಷ್ಟರಲ್ಲಿ ಫೈರ್ ಕ್ಯಾಂಪ್ ಕೂಡ ರೆಡಿ ಇತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ಗೆ ಯಾವ್ದ್ಯಾವ್ದು ಸಾಂಗ್ ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ನಾವು ನೈಟು ಮಲ್ಕೊಳಕ್ಕೆ ಹೋದ್ವಿ. ಇದು ಬಂದು ಮಾರ್ನಿಂಗು ಬೆಳಗ್ಗೆನೇ ಎದ್ದು ಫ್ರೆಶಪ್ ಎಲ್ಲ ಆಗಿ ರೆಡಿಯಾಗಿ ಬ್ರೇಕ್ಫಾಸ್ಟ್ಗೆ ಬಂದ್ವಿ. ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ಮತ್ತು ಸ್ಯಾಂಡ್ವಿಚ್ ಆ ಥರದ್ದೆಲ್ಲ ಕೊಟ್ಟಿದ್ರು. ಟೊಮೆಟೊ ರೈಸು ಮತ್ತು ನಾನು ಇಡ್ಲಿ ತೊಗೊಂಡಿದ್ದೆ. ತುಂಬಾ ಸಖತ್ತಾಗಿತ್ತು. ಬ್ರೇಕ್ಫಾಸ್ಟ್ ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ಆ್ಯಕ್ಚುಲಿ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು ನಾನ್ ವೆಜ್ ಪ್ರೊವೈಡ್ ಮಾಡ್ತಾರೆ ಅಂತ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಿರಲಿಲ್ಲ, ಲಂಚ್ಗಿತ್ತು.
ಆದರೆ ನಾನ್ ವೆಜ್ನ ನೋಡಿಕೊಂಡು ಹೋಗ್ತೀವಿ ಅಂದರೆ ನೋ ನೋ ನೋ. ಯಾಕಂದರೆ ಅಲ್ಲಿ ಚಿಕನ್ ಮತ್ತು ಫಿಶ್ ಅಷ್ಟೇ ಕೊಡೋದು. ಆದರೂ ಅದರಲ್ಲೂ ಒಂದು ಟೂ ಟೂ ವೆರೈಟೀಸ್ ಮಾಡಿರ್ತಾರೆ ಅಷ್ಟೇ, ಮತ್ತೇನು ಎಕ್ಸ್ಟ್ರಾ ಏನು ಮಾಡಿರಲ್ಲ. ಫುಡ್ಡು ಚೆನ್ನಾಗಿದೆ, not bad ಅಷ್ಟೇ. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಆಟ ಎಲ್ಲ ಆಡಿ ಮತ್ತೆ ಲಂಚಿಗೆ ಬಂದ್ವಿ. ಲಂಚಲ್ಲಿ ಇಷ್ಟು ವೆರೈಟಿ ಇದೆ, ನೋಡ್ತಾ ಇರ್ಬೋದು. ಲಂಚೆಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ನಮ್ಮ ಚೆಕ್ಔಟ್ ಟೈಮ್ ಬಂತು. ಚೆಕ್ಔಟ್ ಮಾಡಿ ಊರು ಸೇರ್ಕೊಂಡ್ವಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ. Thank you, bye, keep supporting, love you all. ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಕೂಡ ಮಾಡಿ. ಬಾಯ್.